ಧನ್ಯವಾದ ಸರ್.
ಇಲ್ಲ, ನಮ್ಮ ಕೈಯಲ್ಲಿ ಒಂದು ಹೆಲ್ಪು ಏನೇಳಿ ಎಲ್ಲೋ ಇರೋರ್ನ ಒಂದು ಮನೆಗೆ ಕರ್ಕೊಂಬಂದು.
ಆಯ್ತು ಆಯ್ತು ಸರ್. ಕರ್ಕೊಂಬಂದಿರ ಕರ್ಕೊಂಬಂದಿರ ನಿಮ್ಮ ಅನಿತಾ ಅಂತ, ಉಮೇಶ್ ಅಂತ.
ಏನು ಇವ್ರ ಹೆಸರು? ಅನಿತಾ. ನಿಮ್ಮ ಹೆಸರು? ಉಮೇಶ್.
ಅವಳು ದೊಡ್ಡವಳು, ಚಿಕ್ಕವಳು, ಅವಳು ದೊಡ್ಡವಳು.
ಇವರು ಇಲ್ಲಿ ಇಲ್ಲಿ ಮಕ್ಕಳೆಲ್ಲ ಇದ್ದಾರೆ.
ಹುಷಾ, ಅವಳು ಡಿಪ್ಲೊಮಾ ಜೊತೆಗೆ ಇಬ್ಬರು ಹೆಣ್ಮಕ್ಳು
ಸ್ನೇಹಿತರೆ, ಈ ತಾಯಿ ಇಸ್ಲಾಂಪುರ ಗ್ರಾಮದಲ್ಲಿ ತಿರುಗಾಡ್ತಿದ್ರು. ಅಲ್ಲಿರ್ತಕ್ಕಂಥ ಒಂದು ಹುಡುಗ ಕಾಲ್ ಮಾಡಿ ನನಗೆ ವಾಟ್ಸಪ್ಪಲ್ಲಿ ಫೋಟೋನ ಸೆಂಡ್ ಮಾಡಿದ್ರು. ನನ್ನ ಮೊಬೈಲ್ ನಂಬರು ಯೂಟ್ಯೂಬಲ್ಲಿ ತಕ್ಕೊಂಡು ಕಾಲ್ ಮಾಡಿದ್ರು. ಹೋಗಿ ತಕ್ಷಣ ನಾನು ಒಂದು ಅರ್ಧ ಗಂಟೆ ಒಳಗೆ ಹೋಗಿ ಆ ತಾಯಿನ ಫೋಟೋ ಹೊಡೆದು ನಮ್ಮ ಪೊಲೀಸರಿಗೆ ಸೆಂಡ್ ಮಾಡಿ, ಅವಾಗ ಹ್ಞೂ ಇವ್ರ ತಾಯಿಯವರು ಇವ್ರ ಕಡೆಯವ್ರು ಬಂದಿದ್ರು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೇಳಿದ್ರು. ನಮ್ಮ ನೆಲಮಂಗಲ ಗ್ರಾಮಾಂತರ ಸ್ಟೇಷನ್ ಅವರು ಹೇಳಿದ್ರು. ಈಗ ನಾನು ಕರ್ಕೊಬಂದು ಸುರಕ್ಷಿತವಾಗಿ ಅವರ ಮನೆಗೆ ಒಪ್ಸಿದ್ದೀನಿ. ಆ ನಂತರ ನನ್ನ ಆಟೋ ಬಾಡಿಗೆ ಏನೈತೆ ನಾನ್ನೂರು ರೂಪಾಯಿ ಇಸ್ಕೊಂಡಿದ್ದೀನಿ ಸ್ನೇಹಿತರೆ.
ಅಷ್ಟೆ ಸರ್, ಎಕ್ಸ್ಟ್ರಾ ಕೊಟ್ಟಿಲ್ಲ, ಅಷ್ಟೇ ಕೊಟ್ಟಿರೋದು.
ಅಂದರೆ ಇಸ್ಲಾಂ
ಬೇಡ್ಕೊಂಡು ಬಡವರು ಅಂತ ಸರ್ ಅಷ್ಟೇ ಕೊಟ್ಟಿರೋದು.
ಇಲ್ಲ, ಯಾಕಂದರೆ ನಾನು ಅಲ್ಲೇ ಲೈವಲ್ಲಿ ಲೈವಲ್ಲೇ ನಾನು ಬಾಡಿಗೆ ಮಾತಾಡಿದೆ, ಹೌದಲ್ವ?
ಹಾಂ, ಅಲ್ಲ ಹಾಂ ಮಾತಾಡು ಅಷ್ಟು ಹೇಳಿದೆ
ನಾನು ವಿಡಿಯೋದಲ್ಲೇ, ಯಾಕಂದರೆ ನಾನು ಕರೆಕ್ಟಾಗಿ ಬಾಡಿಗೆನೆ, ನಾನು ಜಾಸ್ತಿ ಕೇಳಿಲ್ಲ ನಿಮ್ಮ ಹತ್ರ.
ಸರ್. ಸರ್ ಇಲ್ಲ, ಕೇಳಲಿಲ್ಲ ಕೇಳಿ.
ಹೆಂಗೆ ಅಂತ ಗೊತ್ತಾ, ಇಸ್ಲಾಂಪುರದಿಂದ ನೂರು ರೂಪಾಯಿ, ಅಲ್ಲಿಂದ ಇಲ್ಲಿಗೆ ನಾನ್ನೂರು ರೂಪಾಯಿ ಬಾಡಿಗೆ ಕರ್ಕೊಂಬಂದೆ.
ಹ್ಞೂ, ಇಲ್ಲಿಗೆ ಅಲ್ಲಲ್ಲ, ಅದೇನೋ ಗೊತ್ತಿಲ್ಲ. ನೀವು ನಾನ್ನೂರು ರೂಪಾಯಿ ಅಂದ್ರೆ ಸರ್ ನಾನ್ನೂರು ರೂಪಾಯಿ ಕೊಡ್ತೀನಿ ಅಂತ ಸರ್ ಅಂತ ಒಪ್ಕೊಂಡ ಕರ್ಕೊಂಬಂದಕ್ಕೆ ಧನ್ಯವಾದ ಸರ್.
ಈಗ ಅವ್ರು ಹೆಂಗ್ ಮಿಸ್ ಆಗಿದ್ರು?
ಸರ್ ನಿನ್ನೆ ಬೆಳಗ್ಗೆ ಇಲ್ಲೇ ಊಟ ಮಾಡಿದ್ರು ಸರ್, ಇಲ್ಲೇ ಕುತ್ಕೊಂಡು ಊಟ ಮಾಡ್ತಿದ್ರು.
ಹಾಂ,
ಹಾಂ, ನಾನು ಸ್ಕೂಟ್ರ್ ಬೈಕ್ ಓಡಿಸ್ತಾರೆ, ಗೇರ್ ಗಾಡಿ.
ಹ್ಞೂ,
ಅವಳು ಡಿಪ್ಲೊಮಾ ಬಿಡೋಕ್ಕಿಂತ ಎಕ್ಸಾಮ್ಗಿಂತ ಓದ್ತಿದ್ದು, ರಿಚ್ ಆಗ್ಬಿಟ್ಟು ಸ್ಟಾರ್ಟ್ ಆಗ್ತಿರಲಿಲ್ಲ. ಮೊನ್ನೆ ರಾತ್ರಿನೂ ಬಂದಿರಲಿಲ್ಲ, ಬೆಳಗ್ಗೆನೆ ಬಂದು ಇಲ್ಲಿ ಕೂತಿದ್ಲು. ನಾವು ಅವಳು ರಿಚ್ ಆಗಿತ್ತಲ್ಲ ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಅಂತ ಹೋದೆ, ಊಟ ಮಾಡೋಕ್ಕೆ ಅಂತ ಊಟ ಮಾಡಿ ಬೈದೆ, ಊಟ ಮಾಡೋಕಂತ ಕೆಲಸ ಮಾಡೋಕ್ಕಲ್ಲವ ಅಂತ ಕೇಳಿದೆ. ಅಷ್ಟೇ ನಾನು ಕೇಳಿ ಹೋದೆ, ಇಷ್ಟೊತ್ತು ಬಂದೆ.
ಇರಲಿ, ಮನೆ ಮನೆ ಸಂಸಾರ ನಂದುನು.
ಅಲ್ಲಲ್ಲ ಸರ್, ಅಲ್ಲಲ್ಲ ಅಷ್ಟು ಅಲ್ಲ ಸರ್, ನಾನು
ಹಾ, ನಮ್ಮ ನಮ್ಮನೆ ದೋಸೆ ತೂತೆ, ಎಲ್ಲಾರ ಮನೆ ತೂತೆ.
ಅಲ್ಲ ಸರ್, ಎಲ್ಲರ ಮನೆ ತೂತೆ ಅಲ್ಲ, ನಾನು ಹೇಳ್ಕೊಂಡು ಬಿಡಿ.
ಅದು ಕೆಲವ್ರು ಹೇಳ್ಕೊಳಲ್ಲ ನೋಡು.
ನಾವು ಹೇಳ್ ನಾ ಇಷ್ಟು ಹೇಳ್ದೆ ಸರ್.
ಬಡವರಾಗಿ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಅವಾಗ ಅವಾಗ ರಾತ್ರಿ ಬಂದು ಕೇಳಿದೆ, ಎಲ್ಲ ಅಮ್ಮ ಅಂತ. ಅಪ್ಪ ಗೊತ್ತಿಲ್ಲಪ್ಪ ಅಂತ ಸ್ಕೂಲಿಂದ ಬಂದು ಇವಳು, ಅವಳು ಕಾಲೇಜಿಂದ ಬಂದು ಗೊತ್ತಿಲ್ಲಪ್ಪ ಅಂದು. ರಾತ್ರಿ ಒಂದು ಹನ್ನೊಂದು ಹನ್ನೆರಡು ಗಂಟೆ ತನಕ ಕೊಡ್ತೀನಿ ಸರ್
ಆ ಸ್ನೇಹಿತರೆ ನೋಡಿ ಇಷ್ಟು.
ಅಷ್ಟೇ.
ಅಮ್ಮ ಏನಕ್ಕಮ್ಮ ನೀನು ಮನೆ ಬಿಟ್ಟು ಹೋಗಿದ್ದೆ? ಹಾ, ಹಂಗೆಲ್ಲ ಬರಬಾರ್ದು ಸರಿನಾ? ಅಮ್ಮ ಮಾತಾಡು, ಅನಿತಮ್ಮ
ಮಾತಾಡು, ಕರ್ಕೊಂಬಂದು ಬಿಟ್ಟವ್ರ ದನ ಬೆಲೆ ಬೇಕಲ್ವಾ, ಬೆಲೆ ಕೊಡಬೇಕು.
ಮಾತಾಡು. ಸ್ನೇಹಿತರೆ ನೋಡಿ, ನಾವು ಆಶ್ರಮಕ್ಕೆ ಕರ್ಕೊಂಡು ಹೋಗ್ಲಿಲ್ಲ, ನಾವು ಸೀದಾ ಇವರ ಮನೆಗೆ ಕರ್ಕೊಂಡ್ಬಂದು ಬಿಟ್ಟಿದ್ದೀವಿ.
ಇವತ್ತೇನಾಗ್ತಿದ್ದೆ, ಕರ್ಕೊಂಬಂದು ಬಿಟ್ಟವ್ರೆ.
ಟಿ ಬೇಗೂರ್ ಹತ್ರ ಬೈರ್ನಳ್ಳಿ ಗ್ರಾಮ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಾ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you, ನಮಸ್ಕಾರ.